ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ KARUNADA NANI. ಬೆಳಿಗ್ಗೆ ಎದ್ದು ನಾನು ರೆಡಿಯಾಗಿದ್ದು ಈ ಥರ, ಏಕೆಂದರೆ ಉಡುಪಿಗೆ ಬಂದು ಮೀನು ಮಾರ್ಕೆಟಿಗೆ ಹೋಗಲಿಲ್ಲ ಅಂದರೆ ಹೆಂಗೆ ಹೇಳಿ. ಅದಕ್ಕಾಗಿ ನಾನು ಬಂದಿದ್ದು ಉಡುಪಿನಲ್ಲಿರುವ ಉಡುಪಿ ಮಹಿಳಾ ಹೈ ಟೆಕ್ ಮೀನು ಮಾರುಕಟ್ಟೆಗೆ. ಪಾರ್ಕಿಂಗ್ ವ್ಯವಸ್ಥೆ ಸೇರಿ ಒಳ್ಳೆಯ ಸುಸಜ್ಜಿತವಾದಂಥ ಮಾರುಕಟ್ಟೆ.
ಅವರ ಫೋಟೋ ಒಳ್ಳೆ ಬರಬೇಕು.
ಇಲ್ಲೇ ಮೀನನ್ನು ಸ್ವಚ್ಛ ಮಾಡಿ ಕತ್ತರಿಸಿ ಕೊಡ್ತಾರೆ. ಹೆಣ್ಣು ಬಾಳಿನ ಕಣ್ಣು ಅಂತ ಹೇಳಿರೋದು ನಿಜವಾಗ್ಲೂ ತಪ್ಪಲ್ಲ. ಕತೆ ಮಾತಾಡೋದನ್ನ ಬಿಟ್ಟು ಕಾಯಕ ಮಾಡೋ ಮನೆ ಬೆಳಗುವ ದಿವ್ಯ ಜ್ಯೋತಿಗಳಿವರು. ಓಯ್ ಅಣ್ಣ, ಓಯ್ ಅಕ್ಕ ಎಂದು ನಗುಮುಖದಿಂದ ಕರೆದು ಬೇಸರಗೊಳ್ಳದೆ ವ್ಯಾಪಾರ ಮಾಡಿ ಸಂಪಾದಿಸುವ ಸ್ತ್ರೀ ಕುಲದ ಆದರ್ಶ ಮಾದರಿ ಇವರು. ಬೆಂಗಳೂರಿನವನಾದ ನನಗೆ ಇವರು ಮಾತನಾಡುವ ತುಳು ಭಾಷೆ, ಈ ಕರಾವಳಿ ಭಾಗದ ಕನ್ನಡ ಭಾಷೆಯ ಶೈಲಿ, ತುಂಬಿ ತುಳುಕುತ್ತಿರುವ ಮಾರುಕಟ್ಟೆ, ಎಚ್ಚರವಾಗಿ ಜಾರಬಾರದೆಂದು ಇಡುತ್ತಿರುವ ಹೆಜ್ಜೆಗಳು ತುಂಬ ಖುಷಿ ಆಗ್ತದೆ ಇಲ್ಲಿ ಓಡಾಡಲಿಕ್ಕೆ. ಎಲ್ಲಿ ನೋಡಿದ್ರೂ ತರಾವರಿ ಮೀನುಗಳು ತುಂಬಿ ತುಳುಕುತ್ತಿರುವ ಮಾರುಕಟ್ಟೆ. ಮೀನೋ ಮೀನು, ಜನವೋ ಜನ, ವ್ಯಾಪಾರವೋ ವ್ಯಾಪಾರ. ಅದ್ರ ಜೊತೆಗೆ ಅದ್ಭುತವಾದಂಥ ಮೀನಿನ ವಾಸನೆ. <laughs> ಆದರೆ ಈ ಮಾರುಕಟ್ಟೆಯಲ್ಲಿ ಗಮನಾರ್ಹ ವಿಷಯ ಏನಪ್ಪ ಅಂದರೆ ಸ್ವಚ್ಛತೆಗೆ ಮೊದಲ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ತುಂಬ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ ಸ್ಥಳವನ್ನು. ಇದು ಕಾಣೆ, ಬಂಗುಡೆ, ಬೆಳ್ಮೀನ್, ಕೊಂದಲ್, ಸೀಗಡಿ, ಇದು ಹೆಸರು ಗೊತ್ತಿಲ್ಲ, ಚಪ್ಪಟೆ ಮೀನು, ಬೊಳಂಜೀರ್, ಹೆಸರು ಗೊತ್ತಿಲ್ಲ, ಇದು ಕೆಂಪು ಮೀನು, ಇದು ಕೂಡ ಒಂಥರ ಮೀನು. ಇಲ್ಲಿ ಒಣ ಮೀನು ಕೂಡ ಸಿಗ್ತದೆ. ಇವರೇ ಭಾರತಿ ಅಕ್ಕ ಅಂತ ನಮಗೆ ಒಳ್ಳೊಳ್ಳೆ ಮೀನು ಕೊಡ್ತಾರೆ ಇಲ್ಲಿ ಉಡುಪಿ ಮೀನು ಮಾರ್ಕೆಟಿನಲ್ಲಿ. ಎಲ್ಲ ಫೋನ್ ಕಾಂಟ್ಯಾಕ್ಟ್. ಒಳ್ಳೊಳ್ಳೆ ಮೀನು ಬೇಕು ಅಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಈ ಉಡುಪಿ ಮೀನು ಮಾರ್ಕೆಟ್. ಈ ಮೀನು ಮಾರುಕಟ್ಟೆಯಲ್ಲಿ ಖರೀದಿಯ ಭರಾಟೆ, ಸಡಗರ, ಶಬ್ದ, ಇದನ್ನು ಕೇಳೋದೇ ಒಂಥರ ಮನಸ್ಸಿಗೆ ಖುಷಿ ಆಗ್ತದೆ.
ನಾವು ಮೊದಲೇ ಭಾರತಿ ಅಕ್ಕಂಗೆ ಫೋನ್ ಮಾಡಿ ಹೇಳಿದ್ವು, ನಮಗೆ ಯಾವ್ಯಾವ ಥರ ಮೀನು ಬೇಕು ಅಂತೇಳಿ. ಒಳ್ಳೆ ತಾಜಾ ಮೀನು ನಮಗೆ ದೊಡ್ಡ ದೊಡ್ಡ ಮೀನೇ ತಂದಿದ್ರು. ಖುಷಿ ಆಯಿತು. ನಾವು ಸುಮಾರು ಒಂದು 6 ಥರ ಮೀನನ್ನು ಖರೀದಿ ಮಾಡಿದ್ವಿ. ಒಂದು 14,400 ರೂಪಾಯಿಯಷ್ಟು ಬಿಲ್ ಆಯಿತು. ಹಣವನ್ನು ಎರಡೆರಡು ಸರಿ ಎಣಿಸಿ ಅವರು ಕೊಟ್ವಿ. ಭಾರತಿ ಅಕ್ಕ ಅವ್ರು ಯಾವಾಗಲೂ ತುಂಬ ಬ್ಯುಸಿಯಾಗಿರ್ತಾರೆ. ನಾವು ಹಣ ಕೊಟ್ವಿ, ಅವರು ಖುಷ್, ನಾನು ಖುಷ್. ನಂತರ ನಾವು ಸ್ವಚ್ಛ ಮಾಡಿ ಕತ್ತರಿಸೋದಕ್ಕೆ ನಾವು ಖರೀದಿ ಮಾಡಿರೋ ಮೀನೆಲ್ಲ ಅವರು ಕೊಟ್ವಿ. ಅವರಂತೂ ಫಟಾಫಟ್ ಅಂತ ಮೀನನ್ನು ಸ್ವಚ್ಛ ಮಾಡಿ ಕತ್ತರಿಸಿ ಕವರ್ಗೆ ಹಾಕಿ ಕೊಟ್ಟರು. ತುಂಬ ಖುಷಿ ಆಯಿತು. ಒಂದು 300 ರೂಪಾಯಿ ಅಷ್ಟು ಆಯಿತು. ಈ ಸ್ಥಳ ಮೀನನ್ನು ಸ್ವಚ್ಛ ಮಾಡಿಕೊಡುವ ವಿಭಾಗ. ಎಲ್ಲರೂ ಸಮವಸ್ತ್ರ ಹಾಕ್ಕೊಂಡು ಕೆಲಸ ಮಾಡ್ತಾರುವ ಅಕ್ಕಂದಿರು ಇವರು. ನಮ್ಮ ಮೀನು ಖರೀದಿ ಮುಗಿಸಿ ನಗುಮುಖದ ಭಾರತಿ ಅಕ್ಕಂಗೆ ಶುಭ ಹೇಳಿ ಮನೆ ಕಡೆಗೆ ತಿರುಗಿದೆವು. ಮತ್ತೊಮ್ಮೆ ಮುಂದೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಮಸ್ಕಾರ.